ಫ್ರೆಂಡ್ಸ್, ನೀವು ರಾಗಿ ಮುದ್ದೆ, ರಾಗಿ ಗಂಜಿ, ರಾಗಿ ಅಂಬಲಿ ಎಲ್ಲ ಕೇಳಿರ್ಬೋದು. ನಾನಿವತ್ತು ರಾಗಿಯಲ್ಲಿ ತುಂಬಾ ಟೇಸ್ಟಿಯಾದ ಆರೋಗ್ಯಕರವಾದ ಒಂದು ಬರ್ಫಿ ಮಾಡ್ತಾ ಇದ್ದೇನೆ. ತುಂಬ ಈಸಿಯಾಗಿ ಕೂಡ ಮಾಡ್ಬೋದು, ಏನು ಟೈಮ್ ಕೂಡ ಜಾಸ್ತಿ ಬೇಕಾಗಿಲ್ಲ. ನೋಡಿ, ಅದಕ್ಕೆ ನಾನು ಒಂದು ಹೋಳು ತೆಂಗಿನಕಾಯಿ, ಅದರದ್ದು ಒಂದು ಕಪ್ಪಷ್ಟು ಮಿಲ್ಕ್ ಹಾಲು ತಗೊಂಡಿದ್ದೇನೆ. ಆಮೇಲೆ ಒಂದು ಕಪ್ ಬೆಲ್ಲ, ಅದಕ್ಕೆ ಒಂದು ಕಪ್ ನೀರು ಹಾಕಿ ಅದನ್ನು ಸಿರಪ್ ಮಾಡಿದರೆ ಆಯ್ತು ಅಷ್ಟೇ. ಅದು ಏನು ಪಾಕ ಬರುವ ಅಗತ್ಯ ಇಲ್ಲ. ಇನ್ನೊಂದು ಪಾತ್ರೆಯಲ್ಲಿ 2 ಚಮಚ ತುಪ್ಪ ತಗೊಂಡಿದ್ದೇನೆ. ತುಪ್ಪದಲ್ಲಿ ನಾವು ಡ್ರೈ ಫ್ರೂಟ್ಸ್ ಏನಾದರೂ ಇದ್ದರೆ ಅದನ್ನು ರೋಸ್ಟ್ ಮಾಡಿದರೆ ಆಯಿತು. ನಾನು ಇಲ್ಲಿ ಕ್ಯಾಶ್ಯೂ ತಗೊಂಡಿದ್ದೇನೆ, ಅಂದರೆ ಗೋಡಂಬಿ ತಗೊಂಡಿದ್ದೇನೆ. ಒಂದು ಚಮಚ ಗೋಡಂಬಿ, ಜಾಸ್ತಿ ಬೇಕಾದರೂ ತಗೊಳ್ಬೋದು ನೀವು. ಅದನ್ನು ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಬೇರೆ ಡ್ರೈ ಫ್ರೂಟ್ಸ್ ಕೂಡ ತಗೊಳ್ಬೋದು, ಬಾದಾಮಿ ಹಾಗೆ ಇನ್ನು ದ್ರಾಕ್ಷಿ ಎಲ್ಲ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ಇದನ್ನೊಂದು ಮಾತ್ರ ತಗೊಂಡಿದ್ದೇನೆ, ಇಷ್ಟು ಸಾಕು ಅಂತ. ನೋಡಿ, ಇದು ಆಯಿತು. ಇವಾಗ ಇದಕ್ಕೆ ನಾವು ಒಂದು ಕಪ್ಪಷ್ಟು ರಾಗಿ ಹಿಟ್ಟು ಕೂಡ ಹಾಕ್ತಾಯಿದ್ದೇನೆ. ಅದನ್ನು ಕೂಡ ಚೆನ್ನಾಗಿ ನಾವು ಅದರದ್ದೊಂದು ಹಸಿ ವಾಸನೆ ಇದೆಯಲ್ಲ ಅದು ಹೋಗೋ ತನಕ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಬೇಕಂದ್ರೆ ಅದ್ರ ಗಂಟುಗಳಿಲ್ಲದಂತೆ ಫ್ರೈ ಮಾಡಬೇಕು ಚೆನ್ನಾಗಿ. ನೋಡಿ, ಹಾಗೆಲ್ಲ ಮಾಡಬೇಕು. ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಬೋದು, ಆದರೆ ಮೊದಲು ಇಷ್ಟೇ ಮಾಡಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂದರೆ ನಿಮಗೆ ಚೆನ್ನಾಗಿ ಆದರೆ ಎಲ್ಲರದ್ದು ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತಲ್ಲ. ನೋಡಿ, ನಾನಿವಾಗ ಹಾಲು ಹಾಕೋತಾ ಇದ್ದೇನೆ, ತೆಂಗಿನ ಹಾಲು. ತೆಂಗಿನ ಹಾಲೇ ಹಾಕಿ, ನಮ್ಮದು ದನದ್ದು ಹಾಲೆಲ್ಲ ಬೇಡ, ಇದೇ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. 1.5 ಕಪ್ ಕೂಡ ಹಾಕೋಬೋದು. ಇವಾಗ ಒಂದು ಚಮಚ ತುಪ್ಪ ಕೂಡ ಹಾಕ್ಕೊಂಡಿದ್ದೇನೆ ನಾನು. ಅಂದರೆ ನಾನು ಟೋಟಲಿ 4 ಚಮಚ ತುಪ್ಪ ತಗೊಂಡಿದ್ದೇನೆ. ಅದರ ಬೆಲ್ಲದ ಸಿರಪ್ ಕೂಡ ಹಾಕೋತಿದ್ದೇನೆ. ನೀವು ಬೇಕಾದರೆ ಸಕ್ಕರೆ ಸಿರಪ್ ಕೂಡ ಮಾಡಬಹುದು. ಬೆಲ್ಲ ಸಿರಪ್ ಆದರೆ ಒಳ್ಳೆಯದು, ಒಂದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರಲ್ಲ. ಇವಾಗ ಇನ್ನೊಂದು ಚಮಚ ನಾನು ಕೂಡ ತುಪ್ಪ ಹಾಕೋತಾ ಇದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು, ಚೆನ್ನಾಗಿ ಬೇಯಬೇಕು ಇದರಲ್ಲಿ. ಬರೀ ಇಷ್ಟು ಇದರಲ್ಲಿ. ಆಮೇಲೆ ಸ್ವಲ್ಪ ನಾನು ಏಲಕ್ಕಿ ಪೌಡರ್ ಕೂಡ ಅದು ಪರಿಮಳಕ್ಕೆ ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಬೇಯಬೇಕು. ನೋಡಿ, ಬೇಯ್ತಾ ಬಂತು. ಅದು ತಳ ಬಿಡುವಾಗ ಗೊತ್ತಾಗುತ್ತೆ ನಮಗೆ. ಇದು ಇವಾಗ ತಳ ಬಿಡ್ತಾ ಬಂತು. ಇದನ್ನೊಂದು ಮೌಲ್ಡಿಗೆ ಹಾಕಿ ಆಮೇಲೆ ಕಟ್ ಮಾಡಿದರೆ ಆಯಿತು. ಇಲ್ಲಿಗೆ ನಮ್ಮದು Ragi burfi ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಆರೋಗ್ಯಕ್ಕೆ ತುಂಬಾ ಒಂದು ಒಳ್ಳೆಯ ಒಂದು ಇದು. ಅಂದರೆ ಕೆಲವರಿಗೆ ಮುದ್ದೆ ಎಲ್ಲ ಇಷ್ಟ ಆಗೋದಿಲ್ಲ, ಇದನ್ನು ಬರ್ಫಿ ಮಾಡಿ ತಿನ್ಬೋದು. ಸ್ವಲ್ಪ ಬೆಲ್ಲ ಕಡಿಮೆ ಹಾಕಿ ಬೇಕಾದರೂ ತಿನ್ಬೋದು, ಪರವಾಗಿಲ್ಲ, ಆರೋಗ್ಯಕ್ಕೆ ಬೇಕಾದರೆ. ರಾಗಿ ವೆಯ್ಟ್ ಲಾಸ್ಗೆ ಕೂಡ ತುಂಬ ಒಳ್ಳೆಯದಲ್ವ, ಅಂದರೆ ರಾಗಿ ಮುದ್ದೆ ಅದು ಒಳ್ಳೆಯದು. ಇದು ಸಿಹಿಯಾಗಿ ಮಾಡೋದು, ನಮಗೆ ಮಕ್ಕಳಿಗೆ ಸಿಹಿ ಬೇಕಂದರೆ ಇದರಲ್ಲಿ ಮಾಡಿ ಕೊಡ್ಬೋದು. ತುಂಬಾ ಟೇಸ್ಟಿಯಾದ Ragi burfi ರೆಡಿ ಆಯಿತು. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.